ಗ್ರಾಮಸ್ಥರು, ನಾನು ಈ ಭಾಗದಲ್ಲಿ ಪ್ರವಾಸ ಹೋಗ್ತಿರ್ಬೇಕಾದ್ರೆ ನಾನು ಹೀಗೆ ಕೇಳಿದೆ, ನಮ್ಮ ಸನ್ಮಾನ್ಯ ನಮ್ಮ ನಾಯಕರಾಗಿರುವಂಥ ಪ್ರಸಾದ್ ಅವರು ಇಲ್ಲಿ ಧನುಷ್ ಅವ್ರನ್ನೆಲ್ಲ ಮಾತಾಡಿಸಿ ಈ ಗ್ರಾಮದಲ್ಲಿ ಇವತ್ತು ಶಿವಕುಮಾರ್ ಸ್ವಾಮಿಗಳ ಪ್ರತಿಮೆಯ ಕೆಲಸ ಪ್ರಗತಿ ಹೇಗಿದೆ, ಏನಾಗಿದೆ, ಅಭಿವೃದ್ಧಿ ಆಗಿದೆಯಾ ಇಲ್ವ ಅಂತ ಕೇಳ್ಕೊಂಡಾಗ ಇನ್ನೂ ಇಲ್ಲ, ಎಲ್ಲ ಕುಂಠಿತವಾಗಿದೆ, ಭಾಳ ವೇಗದಲ್ಲಿ ಕೆಲಸ ಕೈಗೆತ್ಕೊಂಡಿಲ್ಲ, ಏನೋ ಒಂದು ಸಾಂಸ್ಕೃತಿಕ ನಗರ 110 ಕೋಟಿ ವೆಚ್ಚದಲ್ಲಿ ಏನು ಒಂದು ಬಡ್ಜೆಟಲ್ಲಿ ಇಲ್ಲಿ ಅಭಿವೃದ್ಧಿ ಆಗಬೇಕಾಗಿದೆ, ಅಭಿವೃದ್ಧಿ ಕೆಲಸಗಳು ಇನ್ನೂ ಅದಕ್ಕೆ ಆದ್ಯತೆ ಇವತ್ತು ಕಾಂಗ್ರೆಸ್ ಸರ್ಕಾರ ಕೊಡದೆ ಒಂದು ಸ್ವಲ್ಪ ಆದ್ಯತೆ ಕೊಡದೆ ಕೆಲಸ ಮಾಡ್ತಿದ್ದಾರೆ. ತಕ್ಷಣ ಆದ್ಯತೆ ಕೊಡುವಂಥದ್ದು ಆಗಬೇಕು, ಭಾಳ ವೇಗದಲ್ಲಿ ಅವರ ಪ್ರತಿಮೆ ಕೆಲಸವನ್ನು ಮುಗಿಸುವಂಥದ್ದಾಗಬೇಕು. ಮತ್ತು ಬರೀ ಪ್ರತಿಮೆ ನಮ್ಮ ಸರ್ಕಾರದಲ್ಲಿ ಕೊಟ್ಟಿರುವಂಥ 25 ಕೋಟಿಗೆ ಸೀಮಿತವಾಗಬಾರ್ದು. 110 ಕೋಟಿಯ ಬಡ್ಜೆಟ್ನಲ್ಲಿ ಇದನ್ನು ವಿಸ್ತರಣೆ ಮಾಡುವಂಥ ಕೆಲಸಗಳನ್ನು ಕಾಂಗ್ರೆಸ್ ಸರ್ಕಾರ ಮಾಡಿ.
ಜನಗಣತಿ ವಿಚಾರದಲ್ಲಿ ಸ್ವಲ್ಪ ಗೊಂದಲ ಇದೆ ಸರ್, ತಾವೇನು ಹೇಳ್ತೀರಿ ಸರ್?
ಈಗ ಜನಗಣತಿ ವಿಚಾರದಲ್ಲಿ ಇವ್ರಿಗೆ ಅಧಿಕಾರ ಇಲ್ಲ, ಮಾಡ್ತಿದ್ದಾರೆ, ಮಾಡೋಕ್ಕೆ ಮುಂದುಗಟ್ಟಿದ್ದಾರೆ. ನಾವೇನೋ ಮಾತಾಡಿದ್ರೆ ತಪ್ಪಾಗುತ್ತೆ. ಇವತ್ತು ಸದುದ್ದೇಶದಿಂದ ಮಾಡಿ.
ಹಾಂ.
ಇವತ್ತು ಕೇಂದ್ರ ಸರ್ಕಾರಕ್ಕೂ ಮೊದಲು ಕೇಂದ್ರ ಸರ್ಕಾರಗಳು ಮಾಡ್ತಿರಲಿಲ್ಲ ಜಾತಿ ಗಣತಿನ, ಬರೀ ಜನಗಣತಿನ ಮಾಡ್ತಿದ್ರು. ಇವತ್ತು ಜಾತಿ ಗಣತಿಯನ್ನು ಮಾಡಲಿಕ್ಕೆ ಕೇಂದ್ರ ಸರ್ಕಾರ ನಿಶ್ಚಯವನ್ನು ಮಾಡಿದ್ದಾರೆ, ಅದನ್ನು ಮಾಡಲಿಕ್ಕೆ ಮುಂದಾಗಿದ್ದಾರೆ. ಸೊ ಅವ್ರು ಮಾಡೋ ಕೆಲಸ ನೀವು ಯಾಕೆ ಮಾಡ್ತೀರ? ಸುಮ್ಮನೆ ನೀವು ಮಾಡಿದ್ರೂ ಕಾನೂನಲ್ಲಿ ಮಾನ್ಯತೆ ಇಲ್ಲ. ಸುಮ್ಮನೆ ಜನರ ಜೊತೆ ಬೆಳಗ್ಗೆ ಎದ್ರೆ ಆಟ ಆಡ್ತೀರ, ಜೂಟಾಟ ಆಡ್ತಿರ್ತೀರ ಜನರ ಭಾವನೆಗಳ ಜೊತೆ. ಈಗಾಗಲೇ ನೀವೇನೆಲ್ಲ ಉದ್ದೇಶಗಳಿತ್ತು, ರಾಜಕೀಯ ಉದ್ದೇಶಗಳು, ಅದನ್ನೆಲ್ಲ ಈಡೇರಿಸ್ಕೊಂಡಿದ್ದೀರ. ರಾಜಕೀಯದ ಉದ್ದೇಶಗಳು ಏನೇನಿತ್ತು ಅದೆಲ್ಲ ಈಡೇರಿಸ್ಕೊಂಡಿದ್ದೀರ.
ಉದ್ದೇಶ
ಇನ್ನೇನು ಈಡೇರಿಸ್ಕೊಳ್ಳೋಕೆ ಏನಿಲ್ಲ. ಆದರೂ ನಿಮ್ಮ ವರದಿನ ನೀವು ನಂದೇ ವರದಿ ಸರಿ ಇದೆ ಅಂತಂದರೆ ಅದನ್ನು ನೀವೇ ಕೈ ಬಿಟ್ಟರಿ. ಈಗ ತಿರ್ಗಾ ಹೊಸದಾಗಿ ಶುರು ಮಾಡಿದ್ದೀರಾ. ಈ ಕಾಲಕ್ಕೆ ಕೇಂದ್ರ ಸರ್ಕಾರ ಮಾಡಲಿಕ್ಕೆ ಕೊಟ್ಟಿದ್ದಾರೆ, ಅದನ್ನು ಬಳಕೆ ಮಾಡ್ಕೊಳ್ಳಿ. ಅಲ್ಲೇನು ಯಾರು ಮರೆ ಮಾಚಿ ಮಾಡೋಂಥದ್ದು ಆಗಲ್ಲ. ಅದು ಕಡ್ಡಾಯವಾಗಿ ಇಲ್ಲಿ ಬೇಕಿದ್ರೆ ಹೇಳ್ಬೋದು, ಬೇಡವಾದರೆ ಬಿಡ್ಬೋದು ಅಂತ ಸರ್ಕಾರನೇ ಕೋರ್ಟಲ್ಲಿ ಹೇಳಿಕೆ ಕೊಡ್ತಾ ಇದ್ದಾರೆ.
ಬಿಡ್ಬೋದು,
ಅಲ್ಲಿ ಹಂಗಲ್ಲ, ಎಲ್ಲರೂ ಭಾಗವಹಿಸಲೇಬೇಕು, ಗಣತಿ ಆಗಲೇಬೇಕು, ಅದು ಕಡ್ಡಾಯವಾಗಿ ಆಗುವಂಥದ್ದು.
ನಾವು ಗಣತಿ ಆಗಲೇಬೇಕು.
ಸೊ ಹಾಗಾಗಿ ಗೊಂದಲ ಇಟ್ಕೊಂಡು ನೀವು ಯಾಕೆ ಸುಮ್ಮನೆ ಸಮಸ್ಯೆ ನಿರ್ಮಾಣ ಮಾಡೋದು ಬದಲು ಆ ವರದಿನ ತೊಗೊಂಡು ನೀವೇನೆಲ್ಲ ಜನ ಪರವಾಗಿ ಕೆಲಸ ಮಾಡಬೇಕು ಅಂತಿದ್ದಾರೆ, ಜನ ನಿಮ್ಗೆ ಅಧಿಕಾರ ಕೊಟ್ಟಿದ್ದಾರೆ, ಜನ ಪರವಾಗಿ ಮಾಡಿ. ನಮಗೇನು ಸಂತೋಷ, ನೀವು ಮಾಡಿದ್ರು ಸಂತೋಷನೇ, ನೀವು ಮಾಡಿ. ಒಳ್ಳೆಯವರು ಅಲ್ಲ, ನೀವು ಒಳ್ಳೆ ಕೆಲಸ ಮಾಡ್ತಿಲ್ಲ ಅನ್ನೋದಷ್ಟೇ ನಮ್ಗೆ ಬೇಜಾರು. ನಮಗೇನು ಬೇರೆ ಏನು ನೀವು ಅಧಿಕಾರದಲ್ಲಿದ್ದೀರಾ, ನಮಗೆ ಭಾಳ ನೋವಾಗಿದೆ ಅಂತ ಏನಿಲ್ಲ. ನೀವು ಅಧಿಕಾರದಲ್ಲಿದ್ದರೂ ಒಳ್ಳೆ ಕೆಲಸ ಮಾಡಿ ಅಂತ ನಾವು ಇವತ್ತು ಶಿವಕುಮಾರ್ ಸ್ವಾಮಿಗಳ ಏನು ಪ್ರತಿಮೆ ನಿರ್ಮಾಣ ಆಗ್ತಿರುವಂಥ ಈ ಪುಣ್ಯ ಸ್ಥಳದಲ್ಲಿ ನಿಂತಿದ್ದೀನಿ. ಒಳ್ಳೆಯದನ್ನಷ್ಟೇ ನಾವು ಬಯಸೋದು. ಅಧಿಕಾರ ದುರ್ಬಳಕೆ ಮಾಡ್ಕೊಬೇಡಿ, ಸದ್ಬಳಕೆ ಮಾಡಿ, ಜನಪರವಾಗಿ ಕೆಲಸ ಮಾಡಿ, ಗುಣಮಟ್ಟ ಶಿಕ್ಷಣ ಕೊಡಿ, ಆರೋಗ್ಯ ಸೇವೆ ಕೊಡಿ, ಮೂಲಭೂತ ಸೌಕರ್ಯ ಕೊಡಿ, ಜನರಿಗೆ ಗ್ರಾಮೀಣ ಭಾಗದಲ್ಲಿ ಮನೆಗಳು ಕೊಡಿ.
ಕುಡಿಯೋ ನೀರಿನ ಯೋಜನೆ ಮಾಡಿ, ಯಾವ ಅನುಷ್ಠಾನ ಮಾಡಲ್ಲ, ರೈಲ್ವೆ ಮಾಡಲ್ಲ, ರಸ್ತೆ ಮಾಡಲ್ಲ, ಏನು ಮಾಡಲ್ಲ,
ಗ್ರಾಮೀಣ ಭಾಗ ರಸ್ತೆಗಳು ನೋಡಿ ಹೆಂಗಿದೆ ಈಗ ಬಂದಿದೆ.
ಎಲ್ಲ ಏನೂ ಮಾಡ್ದೇನೆ ಸುಮ್ಮನೆ ನಿಮ್ಮ ಅಭಿವೃದ್ಧಿ ಮಾಡ್ಕೊಂಡಿದ್ದೀರಾ. ಅಭಿವೃದ್ಧಿ ಮಾಡಿಕೊಂಡು ಜನ ವಿರೋಧಿಯಾಗಿ ಕೆಲಸವನ್ನು ಮಾಡ್ತಿದ್ದೀರಾ ಮತ್ತು ಸಮಾಜದಲ್ಲಿ ಪ್ರತಿ ಬೆಳಗ್ಗೆ ಎದ್ದರೆ ಗೊಂದಲ ನಿರ್ಮಾಣ ಮಾಡ್ತೀರಾ, ಯಾವ್ದಾರು ಒಂದು ಹುಟ್ಟಾಕ್ತೀರಾ ಸಮಾಜದಲ್ಲಿ ಗೊಂದಲ. ಎಲ್ಲರೂ ಒಬ್ಬರ ಮೇಲೆ ಒಬ್ಬರ ಮೇಲೆ, ಒಂದು ಧರ್ಮದ ಮೇಲೆ ಇನ್ನೊಂದು ಧರ್ಮನ ಎತ್ಕಟ್ಟೋದು, ಒಂದು ಜಾತಿ ಮೇಲೆ ಇನ್ನೊಂದು ಜಾತಿ ಎತ್ಕಟ್ಟೋದು. ಈ ಎತ್ಕಟ್ಟೋ ಕೆಲಸದಲ್ಲಿ ಮಾತ್ರ ನೀವು ಎಕ್ಸ್ಪರ್ಟು, ಇದರಲ್ಲಿ ಮಾತ್ರ ನಿಮ್ಮ ಪರಿಣಿತಿ ಇದೆ. ಒಳ್ಳೆಯ ಕೆಲಸ ಮಾಡಿ ಅಂತ ನಾನು ಮತ್ತೊಮ್ಮೆ ಕೇಳ್ಕೊಳ್ತೀನಿ. ಹಾಗಾಗಿ ಜಾತಿ ಗಣತಿಗೆ ಕೇಂದ್ರ ಸರ್ಕಾರ ಮಾಡ್ತಿರೋದ್ರಿಂದ ಕಾದು ಅದರ ಬಳಕೆ ಮಾಡ್ಕೊಳ್ಳಿ, ದುಡ್ಡು ಉಳಿಸ್ಕೊಳ್ಳಿ, ದುಡ್ಡು ಉಳಿಸ್ಕೊಂಡು ಇಂಥ ಒಳ್ಳೆ ಕೆಲಸ ಮಾಡಿ.
ಸರ್, ಈಗ ಸೋಲೂರು ಮಾಗಡಿ ತಾಲೂಕು, ಸರ್, ನೆಲಮಂಗಲ ತಾಲೂಕಿಗೆ ಸೇರ್ಪಡೆ ವಿಚಾರವಾಗಿ ಸರ್.
ನೋಡಿ, ಐತಿಹಾಸಿಕವಾಗಿ ನೋಡಿ, ಸೋಲು ಸಿದ್ದಪ್ಪನವರು ನಮ್ಮ ಮಾಗಡಿ ಕ್ಷೇತ್ರಕ್ಕೆ ಶಾಸಕರಾದಂಥವ್ರು.
ಹೌದು ಸರ್.
ಹಾಗಾಗಿ ಒಳ್ಳೆಯ ಸಂಬಂಧ ಇದೆ. ಈಗೇನೋ ಸ್ವಲ್ಪ ಅಲ್ಲಿ ಈಗ ಒಂದು ತಾಲೂಕಾಗಿ ಮಾಗಡಿ ತಾಲೂಕಿಗೆ ಆಡಳಿತದಲ್ಲಿ ವಿಧಾನಸಭಾ ಕ್ಷೇತ್ರ ಬೇರೆ ಇರ್ಬೋದು, ಆಡಳಿತದಲ್ಲಿ ಮಾಗಡಿ ವಿಧಾನಸಭಾ ಕ್ಷೇತ್ರ ಸೇರಿದೆ.
ಅವಿನಾಭಾವ ಸಂಬಂಧ ಇದೆ. ಮಾಗಡಿ.
ಹಾಗಾಗಿ ಇದನ್ನು ಈಗಾಗಲೇ ಡಿಲಿಮಿಟೇಷನ್ ಇನ್ನೊಂದು ಮತ್ತೊಂದೆಲ್ಲ ಬರ್ತಿರ್ತದೆ. ಯಾಕೆ ತಿರ್ಗ ತಿರ್ಗ ಗೊಂದಲ ಮಾಡ್ತೀರಾ ಶಾಸಕರೇ? ಒಳ್ಳೆ ಕೆಲಸ ಮಾಡಲಿಕ್ಕೆ ಮೊದಲನೇ ಪ್ರಥಮ ಬಾರಿಗೆ ಶಾಸಕರಾಗಿದ್ದೀರಿ, ಭಾಳಷ್ಟು ಒಳ್ಳೆ ಕೆಲಸ ಮಾಡೋಕ್ಕೆ ಅವಕಾಶ ಇದೆ. ಅರ್ಜೆಂಟಲ್ಲಿ ಇರಬೇಡಿ, ಎಲ್ಲರನ್ನೂ ಪ್ರೀತಿಸಿ. ನೀವು ತಗೊಳ್ಳೋದ್ರಿಂದ ಏನು ನಿಮಗೇನು ಹೆಚ್ಚು ಊಟ ಏನು ಕೊಡಲ್ಲ ಯಾರು. ಇದನ್ನು ನೆನಪಿಸ್ಕೊಂಡು ನೆನಪಿಸ್ಕೊಂಡು ನಿಮ್ಗೆ ಯಾವ ಪಾಠ ಕಲಿಸ್ಬೇಕು ಜನ, ಏನು ಕೊಡಬೇಕೋ ಕೊಡ್ತಾರೆ. ಮತದಾನ ಇದ್ದಾಗ ಕೊಡ್ತಾರೆ, ಅದಕ್ಕೆ ಅವಕಾಶ ಬಿಡಬೇಡಿ, ಪ್ರೀತಿಸಿ, ಯಾವುದನ್ನು ಪ್ರತಿಷ್ಠೆಯಾಗಿ ತಗೋಬೇಡಿ. ಸಮಾಧಾನದಲ್ಲಿ ಹೋಗಿ ಸಮಯದಲ್ಲಿ ಬೆರೆತು ಮಾಡಿ ಎಲ್ಲರೂ ಪ್ರೀತಿ ವಿಶ್ವಾಸ ಗಳಿಸ್ಕೊಳ್ಳಿ. ಅಧಿಕಾರ ಇದೆ ಅಂತ ಚಲಾಯಿಸಕ್ಕೆ ಹೋಗ್ಬೇಡಿ, ಅಧಿಕಾರ ಜನ ಕೊಟ್ಟಿರೋದು.